ಸತ್ಸಂಗದ ಪವಿತ್ರ ಕಾರ್ಯಕ್ರಮದಲ್ಲಿ ನಮ್ಮೆಲ್ಲರ ಆರಾಧ್ಯ ದೈವ ಯೋಗಿ ಪದ್ಮಭೂಷಣ ಜಗದ್ಗುರು ಡಾಕ್ಟರ್ ಶ್ರೀ ಬಾಲ್ ಗಂಗಾಧರನಾಥ್ ಮಹಾಸ್ವಾಮೀಜಿಯವರ ದಿವ್ಯ ಚೇತನಕ್ಕೆ ಮನಸ ನಮಿಸಿ ಇಂದಿನ ಪವಿತ್ರ ಸತ್ಸಂಗದ ಕಾರ್ಯಕ್ರಮಕ್ಕೆ ಆಗಮಿಸಿದ ಎಲ್ಲ ಪವಿತ್ರ ಆತ್ಮಬಂಧುಗಳೇ, ಇಷ್ಟು ಹೊತ್ತು ಸಂಗೀತದ ಕಾರ್ಯಕ್ರಮ ನಡೆಸಿಕೊಟ್ಟಂಥ ಬ್ರಹ್ಮಚಾರಿ ಸಾಯಿ ಕೀರ್ತಿನಾಥ ಸ್ವಾಮಿಗಳು ಮತ್ತು ಅವರ ತಂಡದವರು, ಸುಮಾರು ಕಳೆದ ಎರಡು ಗಂಟೆಗಳಿಂದ ತಾವೆಲ್ಲರೂ ಕೂಡ ಇಷ್ಟೇ ಶಿಸ್ತಿನಿಂದ ಸಂತೋಷವಾಗಿ ಕುಳಿತಿದ್ದೀರಿ. ಸ್ವಲ್ಪ ಸೆಕೆ ಇರೋದ್ರಿಂದ ನಿಮ್ಮೆಲ್ಲರಿಗೂ ಕೂಡ ಸ್ವಲ್ಪ ಕಷ್ಟ ಆಗ್ತಾ ಇದೆ ಅಂತ ಕಾಣಿಸುತ್ತೆ, ಹೌದಾ? ನಮಗೆ ಇಲ್ಲಿ ಎರಡು ಫ್ಯಾನ್ ಹಾಕಿದ್ರು, ಅವನು ಸ್ಟಾಪ್ ಮಾಡಿಸಿದೆ. ನಿಮಗಿಲ್ಲದ ಭಾಗ್ಯ ನಮಗೆ ಯಾಕೆ ಬೇಕು ಅಂತ. ಸಾಕು. ಸತ್ಸಂಗ ಮನಸ್ಸಿಗೆ ಮಾಡ್ತಕ್ಕಂಥ ಒಂದು ಅಭಿಷೇಕ ಮತ್ತು ನಮಗೆ ನಮ್ಮ ಭಕ್ತರನ್ನ ತುಂಬ ಸನಿಹದಿಂದ ನೋಡಲಿಕ್ಕೆ ಇರ್ತಕ್ಕಂಥ ಒಂದು ಸದಾವಕಾಶ. ಸತ್ಸಂಗದ ಒಂದು ಪರಿಕಲ್ಪನೆ ಪೂಜ್ಯ ಗುರೂಜಿಯವರು ಆಗಾಗ ಹೇಳ್ತಾ ಇದ್ದದ್ದು, ಭಕ್ತರೊಂದಿಗಿನ ಒಡನಾಟಕ್ಕೆ ಹಲವಾರು ವಿಧಾನಗಳು ಮತ್ತು ವಿಧಿಗಳು. ಸಾಮಾನ್ಯವಾಗಿ ಬೇರೆ ಯಾವುದಾದ್ರೂ ಕೂಡ ಕಾರ್ಯಕ್ರಮವನ್ನು ಮಾಡಿದರೆ ಗಂಡಸರಷ್ಟೇ ಬರ್ತೀವಿ, ಆದರೆ ಸತ್ಸಂಗದ ಕಾರ್ಯಕ್ರಮವನ್ನು ಮಾಡಿದರೆ ನಿಮಗಿಂತ ಅಂದರೆ ಪುರುಷರಿಗಿಂತ ತಾಯಂದಿರು ಮತ್ತು ಮಕ್ಕಳು ಜಾಸ್ತಿ ಬರ್ತೀವಿ. ಆ ಒಂದು ಕಾರಣಕ್ಕೋಸ್ಕರ ಈ ಸತ್ಸಂಗದ ಕಾರ್ಯಕ್ರಮ. ಮತ್ತು ಹಬ್ಬ ಹರಿದಿನಗಳಾದರೆ ಅದೊಂದು ನೆಲೆಯಲ್ಲಿ ನಾವೆಲ್ಲರೂ ಕೂಡ ಇಲ್ಲಿ ಸೇರ್ತೇವೆ. ಸ್ವಾಮಿಗಳ ಮೇಲೆ ಬನ್ನಿ, ಕೂತ್ಕೊಳ್ಳಿ. ಯಾವ ರೀತಿ ಹಬ್ಬಗಳ ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ಒಟ್ಟಿಗೆ ಕಲಿತೇವೋ, ಹಬ್ಬದ ಕಲ್ಪನೆಯೇ ಬೇರೆ, ಸತ್ಸಂಗದ ಪರಿಕಲ್ಪನೆಯೇ ಬೇರೆ. ಹಬ್ಬದಲ್ಲಿ ಕುಣಿದು ಕುಪ್ಪಳಿಸ್ತೇವೆ, ಆದರೆ ಇಲ್ಲಿ ತೆಪ್ಪಗೆ ಕುಳಿತುಕೋಬೇಕಾಗತ್ತೆ.
ಇಲ್ಲಿ ಪ್ರತಿನಿತ್ಯ ದೇಹವನ್ನು ಶುದ್ಧಿಯಾಗಿಡುವ ಕಲೆಯನ್ನು ಕಲ್ತಿರ್ತಕ್ಕಂಥ ನಮಗಳಿಗೆ ಧರ್ಮ ಕಾರ್ಯವನ್ನು ಮಾಡಲಿಕ್ಕೆ ಭಗವಂತ ಕೊಟ್ಟಿರ್ತಕ್ಕಂಥ ಒಂದು ಅತ್ಯುತ್ತಮವಾಗಿರ್ತಕ್ಕಂಥ ಆಯುಧ ಮತ್ತು ಜನ್ಮ ಅಂದರೆ ಮನುಷ್ಯ ಜನ್ಮ. ಇಂತಹ ಒಂದು ಮನುಷ್ಯ ಜನ್ಮಕ್ಕೆ ಪರಮಾತ್ಮ ಯಾವ ಜೀವಿಗಳಿಗೂ ಕೊಡದೊಂದು ಉತ್ತಮವಾಗಿರ್ತಕ್ಕಂಥ ಮನುಷ್ಯ ಶರೀರವನ್ನು ಕೊಟ್ಟು ಕಳಿಸಿದ್ದಾನೆ. ಅದಕ್ಕೆ ಹೇಳಿದರು ಶರೀರ ಮಾಧ್ಯಂ ಖಲು ಧರ್ಮ ಸಾಧನಂ. ಹೇಳಿ ನೋಡೋಣ, ಶರೀರ ಮಾಧ್ಯಂ ಶರೀರ ಮಾಧ್ಯಂ ಖಲು ಧರ್ಮ ಸಾಧನಂ. ಜಗತ್ತಿನಲ್ಲಿ ಅದೆಷ್ಟೋ ಜೀವರಾಶಿಗಳು ಇದ್ದಾವೆ, ನಮಗೂ ಕೂಡ ಗೊತ್ತು, ನಿಮಗೂ ಗೊತ್ತು. ಆದರೆ ಆ ಎಲ್ಲ ಜೀವಿಗಳಿಗೆ ಒಂದು ಉದ್ದೇಶ ಇದ್ದದ್ದೇ ಆದರೆ ಈ ಮನುಷ್ಯ ಜೀವಿಗೆ ಅಂದರೆ ನಮಗಳಿಗೆ ಒಂದು ವಿಶೇಷವಾಗಿರ್ತಕ್ಕಂಥ ಉದ್ದೇಶ. ತಮ್ಮ ಪುಣ್ಯಗಳಿಂದ ದೇವತೆಗಳ ಸ್ಥಾನವನ್ನು ಪಡೆದ್ರೂ ಕೂಡ, ಮಕ್ಕಳ ಗಲಾಟೆ ಮಾಡಿಬಿಡಿ, ಜೈ ಶ್ರೀ ಗುರುದೇವ್. ತಾವು ಮಾಡಿದ ಪುಣ್ಯದ ಫಲದಿಂದ ದೇವತೆಗಳಾಗ್ಲಿಕ್ಕೂ ಕೂಡ ಅವಕಾಶ ಇದೆ ಮನುಷ್ಯ. ಆ ಒಂದು ಜನ್ಮವನ್ನು ಪಡೆದ್ರೂ ಪುಣ್ಯ ತೀರಿದ ಮೇಲೆ ಮತ್ತೆ ವಾಪಸ್ಸು ಮನುಷ್ಯ ಜನ್ಮಕ್ಕೇನೇ ಬರಬೇಕು. ಬಂದು ಅಲ್ಲಿಂದ ಮುಕ್ತಿಯ ದಾರಿಯನ್ನು ಪಡ್ಕೊಳ್ಳಿಕ್ಕೆ ಹೋಗಬೇಕು, ಸಾಧನೆಯನ್ನು ಮಾಡಲಿಕ್ಕೆ. ಅದಕ್ಕೆ the main purpose of human life or of any being is to attain moksha ಅಂತ ಹೇಳ್ತಾರೆ. Main pursuits of human birth ಯಾವುದಪ್ಪ ಅಂತ ಅಂದರೆ ಧರ್ಮ, ಅರ್ಥ, ಕಾಮ. ಬಹುಶಃ ಈ ಮೂರು ಭಾಳ ನೆನಪುಂಟು ನಿಮಗೆ. ಮದುವೆ ಮದುವೆ ಆಗೋ ಟೈಮ್ನಲ್ಲಿ ಪುರೋಹಿತರು ಹೇಳ್ಕೊಡ್ತಾರೆ, ಧರ್ಮೇಚ ಅರ್ಥೇಚ ಕಾಮೇಚ ನ ಅತಿಚರಾಮಿ ಅಂತ ಹೇಳ್ಕೊಟ್ರೆ ನಿಮ್ಮೆಲ್ಲರಿಗೂ ಕೂಡ ಗೊತ್ತು. ಈ ನಾಲ್ಕು ಚತುರ್ವಿಧ ಪುರುಷಾರ್ಥಗಳಲ್ಲಿ ಒಂದು ಮಿಸ್ ಆಗಿರುತ್ತೆ ಯಾವಾಗಲೂ ಕೂಡ. ಯಾರು ಸಂಸಾರದ ಬದುಕಿಗೆ ಕಾಲಿಟ್ಟಿರ್ತೀರೋ ಅದು ಯಾವುದು ಅಂದರೆ ಮೋಕ್ಷ. ಧರ್ಮ ಕಾರ್ಯವನ್ನು ಮಾಡುವ ಟೈಮ್ನಲ್ಲಿ ಇಬ್ಬರು ಜೊತೆಲೇ ನಡೀತೇವೆ ಅಂತ ಮಾತು ಕೊಟ್ಟು ಬಂದಿದ್ದೀರಿ, ಗಂಡ ಹೆಂಡತಿ.
ಹಣಕಾಸಿನ ವ್ಯವಹಾರವನ್ನು ಮಾಡೋ ಟೈಮ್ನಲ್ಲಿ ಮತ್ತೆ ಇಬ್ಬರು ಕೂಡ ಕುಳಿತು ಚರ್ಚೆ ಮಾಡಿ ನಿರ್ಧಾರ ತೆಗೆದುಕೊಳ್ತೀವಿ ಅಂತ ಹೇಳಿ ಬಂದಿದ್ದೀರಿ. ಮನೆಗೆ ಬೇಕಾಗುವ, ಮನಸ್ಸಿಗೆ ಬೇಕಾಗುವ ವಿಷಯಗಳನ್ನು, ವಸ್ತುಗಳನ್ನು ಮನೆಗೆ ತರಬೇಕಾದ್ರೆ again will be in right understanding ಅಂತ ಕೂಡ ಹೇಳಿ ಬಂದಿದ್ದೀರಿ. ಆದರೆ ಕೊನೆಯದನ್ನು ಸಂಸಾರಿಗಳಿಗೆ ಹೇಳಿಲ್ಲ, ಯಾವುದದು? ಮೋಕ್ಷ. ಆ ನಾಲ್ಕನ್ನು ಕೂಡ ಸೇರಿಸಿ ಪೂರ್ಣ ಸರ್ಕಲ್ ಮಾಡಿದಾಗೆ ಧರ್ಮ, ಧರ್ಮ, ಅರ್ಥ, ಕಾಮ, ಮೋಕ್ಷ. ಮೋಕ್ಷವನ್ನು ಪಡೀಲಿಕ್ಕೆ ಎಷ್ಟೇ ದೇವತೆಗಳ ಸ್ಥಾನವನ್ನು ಏರಿದ್ರೂ ಕೂಡ ಮನುಷ್ಯ ದೇವತೆ ಆಗ್ಲಿಕ್ಕೆ ಅವಕಾಶ ಇದೆ. ಆದರೆ ಮುಕ್ತಿಯನ್ನು ಪಡಿಬೇಕು ಅಂತಂದರೆ ಮತ್ತೆ ಮನುಷ್ಯ ಜನ್ಮಕ್ಕೆ ಇಳಿದು ಬಂದು ಇಲ್ಲಿಂದ ಆ ಮುಕ್ತಿಯ ಕಡೆಗೆ ಹೋಗಬೇಕಾಗಿರ್ತಕ್ಕಂಥದ್ದು. ಮೊದಲಿಗೆ ಧರ್ಮ, ಕೊನೆಯಲ್ಲಿ ಮೋಕ್ಷ. ಈ ಎರಡರ ಮಧ್ಯದಲ್ಲಿ ಅರ್ಥ ಮತ್ತು ಕಾಮ. ಕಾಮ ಅಂತಂದರೆ ಡಿಸೈರ್. ಡಿಸೈರ್ಸ್ ಅಂತಂದರೆ ಮನೆಗೆ ಬೇಕಾಗಿರ್ತಕ್ಕಂಥ ವಸ್ತುಗಳು, ನನಗೆ ಬೇಕಾಗಿರ್ತಕ್ಕಂಥ ಅಪೇಕ್ಷೆಗಳು ಮತ್ತು ವಸ್ತುಗಳು ಅಂತ ಅದು ಲಾರ್ಜರ್ ಪರ್ಸ್ಪೆಕ್ಟಿವ್ನಲ್ಲಿ. ಇಂತಹ ಮೋಕ್ಷಕ್ಕೆ ಅಧಿಕಾರಿ ಯಾರು ಅಂತಂದರೆ ಮನುಷ್ಯ ಮಾತ್ರ ಅಂತ ಒಂದು ಭಾವನೆ. ಅಂದರೆ ನಾವೆಲ್ಲರೂ ಕೂಡ ಹಿಂದಿನ ಜನ್ಮದಲ್ಲಿ ಮಾಡಿದ ಪುಣ್ಯವನ್ನು ಅಡ ಇಟ್ಟು ಯಾವ ಜನ್ಮವನ್ನು ತಾಳಿದ್ದೇವೆ? ಮನುಷ್ಯ ಜನ್ಮವನ್ನು ತಾಳಿದ್ದೇವೆ. ಅದಕ್ಕೋಸ್ಕರ ನಿಮಗೆ ನೀವೇನೇ ಚಪ್ಪಾಳೆ ತಟ್ಕೊಳ್ಬೋದು, ಅಂದರೆ ಬೆನ್ನು ತಟ್ಕೊಳ್ಬೋದು. ಏನಂತ? ಪುಣ್ಯದ ಕೆಲಸವನ್ನು ಮಾಡಿದ್ರಿಂದ ಮನುಷ್ಯ ಜನ್ಮವನ್ನು ತಾಳಿದ್ದೇವೆ ಅಂತ ಖುಷಿ ಪಟ್ಕೊಳ್ಬೋದು. ಇಲ್ಲ ಅಂತಂದರೆ ಹೊರಗಡೆ ಹೋದರೆ ಕಾಣಿಸ್ತವೆ ನಿಮಗೆ ಏನೆಲ್ಲ ಪ್ರಾಣಿಗಳು ಕಾಣಿಸ್ತವೆ, ಅವುಗಳ ಮೇಲೆ ಕರುಣೆ ಇದ್ದರೆ ಅವನ್ನ ಸಾಕಿ, ಚಿಂತೆ ಇಲ್ಲ. ಆದರೆ ಅಂತಹ ಜನ್ಮ ಬೇಕಾ ಅಂತ ಒಂದು ಪ್ರಶ್ನೆ ಮಾಡ್ಕೊಳ್ತೀವಿ. ನಾಯಿ ಜನ್ಮ ಬೇಕಾ ನಮಗೆ? ಬೇಕಾಗುತ್ತಾ? ಹಂದಿ ಜನ್ಮ ಬೇಕಾಗುತ್ತಾ? ಅಥವಾ ಯಾವುದೇ ಜನ್ಮವನ್ನು ನೋಡ್ಕೊಳ್ಳಿ. ಆ ಎಲ್ಲ ಜನ್ಮಗಳಿಗಿಂತ ವಿಶೇಷವಾಗಿರ್ತಕ್ಕಂಥ ಜನ್ಮ ನಮ್ಮದಾಗಿದೆ ಅಂತಂದರೆ ಭಗವಂತನಿಗೆ thanks.